ಚಾಮರಾಜನಗರದ ವರನಟ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರದಲ್ಲಿ ಈಶ್ವರಿ ಸೋಷಿಯಲ್ ಟ್ರಸ್ಟ್ ಹಾಗೂ ಕಾವ್ಯಸ್ಪಂದನ ಪಬ್ಲಿಕೇಶನ್ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಕೆ ಶ್ರೀಧರ್ ಅವರ ಕನ್ನಡ ಪುಸ್ತಕಗಳ ಮರು ಲೋಕಾರ್ಪಣೆ ಮತ್ತು ದಿ ಬಿಗ್ ಚಂಪಕ ಇಂಗ್ಲಿಷ್ ಕಥಾ ಸಂಕಲನದ ಲೋಕಾರ್ಪಣೆ ಸಮಾರಂಭವನ್ನು ಅಪರ ಜಿಲ್ಲಾಧಿಕಾರಿ ಜವರೇಗೌಡ ಉದ್ಘಾಟಿಸಿದರು. ಕನ್ನಡ ಪುಸ್ತಕ ಮರು ಲೋಕಾರ್ಪಣೆಯಲ್ಲಿ ದೊಡ್ಡ ಸಂಪಿಗೆ, ಒಡಪಾಡು, ಗೌರಿ ಮಕ್ಕಳು, ಪಂಚಮುಖಿ ಹಾಗೂ ದೊಡ್ಡ ಸಂಪಿಗೆ ಪುಸ್ತಕದ ಇಂಗ್ಲಿಷ್ ಅನುವಾದ ದಿ ಬಿಗ್ ಚಂಪಕ ಕಥಾ ಸಂಕಲನ ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಕವಿ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಮಹದೇವ ಶಂಕನಪುರ ಮಾತನಾಡಿ, ಕೆ ಶ್ರೀಧರ್ ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಾ ಕವಿಯಾಗಿ, ಕಥೆಗಾರನಾಗಿ, ಬರಹಗಾರನಾಗಿ ಕೆಲಸದ ಒತ್ತಡದ ನಡುವೆಯೂ ತಮ್ಮನ್ನ ತಾವು ಪುಸ್ತಕ ಬರವಣಿಗೆಯಲ್ಲಿ ತೊಡಗಿಸಿಕೊಂಡಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು. ಮೂಲತಃ ಬಳ್ಳಾರಿ ಜಿಲ್ಲೆಯವರಾದ ಕೆ ಶ್ರೀಧರ್ ಚಾಮರಾಜನಗರ ಜಿಲ್ಲೆಯ ಭಾಷಾ ಸೊಗಡನ್ನ ಅರ್ಥೈಸಿಕೊಂಡು ಕಥಾ ಸಂಕಲನ ಕಟ್ಟಿಕೊಟ್ಟಿರುವುದು ನೈಜ ಬರಹಗಾರನಿಂದ ಮಾತ್ರ ಸಾಧ್ಯ. ಏಕೆಂದರೆ ಕವಿಯಾದವನು, ಲೇಖಕನಾದವನು, ಕಥೆಗಾರನಾದವನು ಭಾಷೆಯ ಎಲ್ಲೆಯನ್ನ ಮೀರಿ ಎಲ್ಲವನ್ನೂ ಕರಗತ ಮಾಡಿಕೊಂಡಿರುತ್ತಾನೆ. ಆ ಕಲೆಯನ್ನು ಕೆ ಶ್ರೀಧರ್ ಸಿದ್ಧಿಸಿಕೊಂಡಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಶ್ರೀಧರ್ ಅವರು ಬಳ್ಳಾರಿಯವರು ಅಥವಾ ನಮ್ಮ ಜಿಲ್ಲೆಯವರು ಅನ್ನೋದಕ್ಕಿಂತ ಒಬ್ಬ ಅಧಿಕಾರಿಯಾಗಿ ಒಂದು ಸೃಜನಶೀಲವಾದಂತಹ ಬರವಣಿಗೆಯನ್ನು ಅವರು ಮಾಡ್ತಾ ಇದ್ದಾರೆ. ಮತ್ತು ಆ ಥರದ್ದೊಂದು ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ತೆಗೆದ್ರೆ ನಮ್ಮ ADC ಅವರು ಮಾತಾಡಿದಂಗೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಕಮಿಷನರ್ ಆಗಿದ್ದರು. ಸಣ್ಣ ಕಥೆಗಳ ಪಿತಾಮಹ ಅಂತ ನಾವು ಕರಿತೀವಿ. ಸೊ ಇಂಥ ಒಂದು ಪರಂಪರೆನೇ ನಮ್ಮ ನಡುವೆ ಇದೆ. ಹಾಗಾಗಿ ಅಧಿಕಾರಿಯಾಗಿ ಅವರು ಬರಹಗಾರರಾಗಿ, ಕವಿಯಾಗಿ ಅವರು ಹೊರಹೊಮ್ಮಿದ್ದಾರೆ. ನಾನು ಒಂದು ಕಿವಿ ಮಾತನ್ನ ಶ್ರೀಧರ್ ಅವರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಒಂದು ಮಾತಿದೆ, ಒಬ್ಬ ಕವಿ ಆತ ಬರೆದದ್ದೆಲ್ಲ ಕವಿತೆ ಆಗಿರಲ್ಲ. ಒಂದು ಕವಿತೆಯಲ್ಲಿ ಕೆಲವು ಸಾಲುಗಳು ಮಾತ್ರ ಕಾವ್ಯ ಆಗಿದ್ದಿರ್ಬೋದು. ಹಾಗೆ ಒಬ್ಬ ಕಥೆಗಾರ ಬರೆದದ್ದೆಲ್ಲ ಕಥೆಯೂ ಆಗಿರಲಿಲ್ಲ. ಅಲ್ಲಿ ಎಲ್ಲೋ ಕೆಲವು ಕಥೆಗಳು ಮಾತ್ರ ಕಥೆ ಆಗಿರ್ಬೋದು. ಅವನು ಬರೀತಾ ಮತ್ತೆ ಅದರಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾ ಮತ್ತೆ ಅದರಲ್ಲಿ ಅವನು ಲೀನ ಆಗ್ತಾ ಆಗ್ತಾ ಅವನು ಮುಂದೆ ಒಂದು ಒಳ್ಳೆಯ ಕಥೆಗಾರ ಆಗ್ತಾನೆ, ಒಳ್ಳೆಯ ಒಬ್ಬ ಕವಿ ಆಗ್ತಾನೆ. ಹಾಗಾಗಿ ನಾವು ನಮ್ಮ ಹಿಂದಿನ ಅತ್ಯುತ್ತಮ ಕಥೆಗಳನ್ನ, ಅತ್ಯುತ್ತಮ ಕಾವ್ಯವನ್ನ ನಾವು ಓದ್ಕೋಬೇಕಾಗುತ್ತೆ. ಮತ್ತೆ ನಾವು ಇನ್ನೂ ಕೂಡ ಸುಧಾರಿಸಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಶ್ರೀಧರ್ ಅವರು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಇರ್ತಕ್ಕಂಥ ಅತ್ಯುತ್ತಮವಾದಂತಹ ಕಥೆಗಳನ್ನ, ಕಾವ್ಯವನ್ನ ಅವರು ಓದ್ಕೊಳ್ಬೇಕು. ಇನ್ನೂ ಕೂಡ ಅವರು ಒಳ್ಳೆ ರೀತಿಯಲ್ಲಿ ಬರೆಯಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅವರನ್ನು ನಾನು ಕಥೆಗಾರನಾಗಿ ಮತ್ತು ಕವಿಯಾಗಿ ಅವರು ಒಳ್ಳೆಯ ಸಕ್ಸಸ್ ಅನ್ನು ಪಡೆಯಲಿ.